ಸರ್, ಈ ಲೋಕಸಭಾ ಎಲೆಕ್ಷನಲ್ಲಿ ಯಾವ ಪಕ್ಷ ಬಂದ್ರೆ ಒಳ್ಳೇದಾಗುತ್ತೆ?
ನಮಗೆ ಕಾಂಗ್ರೆಸ್ ಬಂದ್ರೇ ಒಳ್ಳೆಯದಾಗುತ್ತೆ.
ಯಾಕೆ?
ಯಾಕೆ ಅಂದರೆ ಅಂಜಲಿ ತಾಯಿ ಹೇಮಂತ್ ನಿಂಬಾಳ್ಕರ್ ಒಳ್ಳೆ ಕ್ಯಾಂಡಿಡೇಟು, ಒಳ್ಳೆ ಎಜುಕೇಟೆಡ್ಡು, ಹಾಗೆ ಒಳ್ಳೆ ಬಡವ್ರನ್ನ ತುಂಬ ಅಚ್ಚುಕಟ್ಟಾಗಿ ಕೇಳ್ತಾರೆ, ಅವ್ರ ಬಗ್ಗೆ ಅನ್ಸ್ಕೊತಾರೆ, ಅವ್ರ ಮಾಗಿ ಮಾತುವಾಗಿ ನಿಧಾನಾಗಿ ಅನ್ಸ್ಕೋತಾರೆ. ಏನೇ ಕಷ್ಟ ಬಂದರೂ ಅವ್ರ ಬೆನ್ನಿಗೆ ನಿಂತ್ಕೊಳ್ತಾರೆ.
ಅಲ್ಲ ಸರ್, ಕಾಂಗ್ರೆಸ್ ಪಕ್ಷನೇ ಯಾಕೆ ಬರಬೇಕು ಅಂತ?
ಯಾಕಂದರೆ ಈ ನಮ್ಮ ಏನು ಮತಕ್ಷೇತ್ರದಲ್ಲಿ ಇದ್ರಲ್ಲ, ಈ ಕಾಂಗ್ರೆಸ್ ಪಕ್ಷನೇ ತುಂಬ ಬೆಂಬಲ ಕೊಡ್ತಾರೆ. ಯಾಕಂದರೆ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷನೇ ಇದೆ. ಎರಡು ಸಾವಿರ ಕೊಡ್ತಾರೆ, ಆಮೇಲೆ ಫ್ರೀ ಎಲ್ಲ, ಫ್ರೀ ಅಮೌಂಟ್ ಆಗಲಿ, ವಿದ್ಯುತ್ ಆಗಲಿ, ಎಲ್ಲ ಅನುಕೂಲ ಆಗಿದೆ. ಅದಕ್ಕೆ ನಮ್ಮ ಪಕ್ಷದವರು ಎಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಅಂತಿದ್ದಾರೆ. ಗೃಹಲಕ್ಷ್ಮಿ ಆಗಲಿ ಎಲ್ಲ ಇವತ್ತಿಗೆಲ್ಲ ಕೊಡ್ತಾರೆ.
Sir, B J P M P candidate Kageri ಅವರು ಇದ್ದಾರೆ, ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ ಅವರು ಕೂಡ ಒಳ್ಳೆಯ ಕ್ಯಾಂಡಿಡೇಟು, ಹಾಗೇನಂತೇನಿಲ್ಲ. ಆದರೆ ನಮ್ಮ ಈ ಭಾಗದಲ್ಲಿ ಅದು ಖಾನಾಪುರ ಆಗಲಿ ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ ನಮ್ಮ ಅಂಜಲಿ ತಾಯಿ. ಅದಕ್ಕಾಗಿ ಅವ್ರಿಗೆ ಒಂದು ಸಲ ಈ ಸಲ ಎಂ ಪಿ ಸಲ ಚಾನ್ಸ್ ಕೊಡ್ತೀವಿ. ಯಾಕಂದರೆ ನಮ್ಮ ಖಾನಾಪುರದಲ್ಲಿ ತುಂಬ ಕೆಲಸ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅದ್ರ ಸಲುವಾಗಿ ಇದೊಂದು ಸಲ ಅವರಿಗೆ ಒಂದು ಅವಕಾಶ ಕೊಟ್ಟು ನೋಡ್ತೀವಿ. ಎಂ ಪಿಯಲ್ಲಿ ಬಂದರೂ ಕೂಡ ಏನು ಪರವಾಗಿಲ್ಲ, ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ, ನಮ್ಗೆ ಭರವಸೆ ಇದೆ. ಅದಕ್ಕೆ ಅವ್ರನ್ನ
ಸರ್, ಒಂದು ವೇಳೆ ಗೆದ್ದು ಬಂದರೂ ಕೂಡ ಏನು ನಿಮ್ಮ ನಿರೀಕ್ಷೆಗಳೇನಿದೆ, ಏನು ಮಾಡಬೇಕು ಅಂತ?
ನಿರೀಕ್ಷೆಗಳೇನೆಂದರೆ ಮೇಡಮ್, ಇದು ಒಳ್ಳೆಯ ಹಾಸ್ಪಿಟಲ್ ಆಗಬೇಕು. ನಮ್ಮ ಖಾನಾಪುರ ಏನು ಕ್ಷೇತ್ರದಿಲ್ಲ, ದೊಡ್ಡದೊಂದು ಹಾಸ್ಪಿಟಲ್ ಆಗಬೇಕು. ಹಾಸ್ಪಿಟಲ್ ಒಂದು ಪ್ರಾಬ್ಲಮ್ ಇದೆ, ಆಮೇಲೆ ರಸ್ತೆಗಳು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ರಸ್ತೆಗಳು ಸ್ವಲ್ಪ ಅಭಿವೃದ್ಧಿ ಆದರೆ ಚೆನ್ನಾಗಿರುತ್ತೆ. ಅವ್ರು ಬಂದರೆ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ನಾ ಮೇಡಮ್ಗೆ ಇದು ಮಾಡ್ತೀವಿ.